ಕೆಲವೊಂದು ರೊಟೀನನ್ನು ನಾವು ದಿನನಿತ್ಯ ಫಾಲೋ ಮಾಡೋದ್ರಿಂದ ಯಾವುದೇ ರೀತಿಯ ತ್ವಚೆ ಸಮಸ್ಯೆ ನಮಗೆ ಕಾಡೋದಿಲ್ಲ ಅಂತ ಹೇಳ್ಬೋದು. ಯಾವುದಪ್ಪ ಈ ರೊಟೀನ್ ಅಂತಂದರೆ ಬೇರೆ ಏನು ದೊಡ್ಡದಲ್ಲ, ನಾರ್ಮಲ್ ಆಗಿ ನಾವು ದಿನನಿತ್ಯ ಏನು ಮಾಡ್ತೀವಿ ಅದನ್ನೇ ಸ್ವಲ್ಪ ನೀಟಾಗಿ ಮಾಡೋದ್ರಿಂದ ಯಾವುದೇ ರೀತಿಯ ತ್ವಚೆಯ ಸಮಸ್ಯೆ ನಮಗೆ ಕಾಡೋದಿಲ್ಲ. ಅಂದರೆ ಬೆಳಗ್ಗೆ ಎದ್ದ ಮೇಲೆ ನಮ್ಮನ್ನು ನಾವು ಶುದ್ಧವಾಗಿ ಇಟ್ಕೊಳ್ಳೋದು, ನಾವು ಬಳಸುವಂಥ ಟವಲ್ ಆಗಿರ್ಬೋದು, ದಿಂಬಾಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಹಾಗೆ ಬೆಡ್ ಆಗಿರ್ಬೋದು, ಪ್ರತಿಯೊಂದನ್ನು ನಾವು ಕ್ಲೀನ್ ಮಾಡ್ತಾ ಬರೋದು, ಅವಾಗವಾಗ ಬಿಸಿಲಿಗೆ ಹಾಕೋದಾಗಿರ್ಬೋದು ಅಥವಾ ಬೆಡ್ಡನ್ನೆಲ್ಲ ಅವಾಗವಾಗ ಸ್ಯಾನಿಟೈಸ್ ಮಾಡೋದಾಗಿರ್ಬೋದು, ಆ್ಯಂಡ್ ನಾವು ಬಳಸುವಂಥ ಟವಲ್ಲು ಪ್ರತಿಯೊಂದನ್ನು ನಾವು ಕ್ಲೀನಾಗಿಟ್ಟು ಪ್ರತಿನಿತ್ಯ ನಾವು ಸ್ನಾನ ಮಾಡಿಕೊಂಡು ಕ್ಲೀನಾಗಿಡೋದ್ರಿಂದ ನಮ್ಮ ತ್ವಚೆಗೆ ಆದಷ್ಟು ಪ್ರಾಬ್ಲಮ್ ಆಗೋದಿಲ್ಲ. ಆ್ಯಂಡ್ ನಾವೆಲ್ಲಾದರೂ ಆಚೆ ಹೋಗಿ ಬಂದಿದ ತಕ್ಷಣ ಫೇಸ್ ವಾಶ್ ಮಾಡೋದು, ಆ್ಯಂಡ್ ಕಡಾಖಂಡಿತವಾಗಿ ದಿನಕ್ಕೆ ಮೂರು ಸತಿ ಆದರೂ ಫೇಸ್ ವಾಶ್ ಮಾಡಬೇಕಾಗುತ್ತೆ. ಸೊ ಅದರಿಂದ ಪಿಂಪಲ್ ಸಮಸ್ಯೆ ಬರೋದಿಲ್ಲ. ನಾವು ಆಚೆ ಹೋಗಿ ಬಂದಿದ ತಕ್ಷಣ ಡಸ್ಟಲ್ಲಿ ಹೋಗಿ ಬಂದಿರ್ತೀವಿ, ಸೊ ಅದು ನಾವು ಬಂದಿದ ತಕ್ಷಣ ತೊಳೆಯೋದ್ರಿಂದ ಯಾವುದೇ ಪಿಂಪಲ್ಸ್ನ ಸಮಸ್ಯೆ ಆಗೋದಿಲ್ಲ ಅಂತ ಹೇಳ್ಬೋದು. ಆ್ಯಂಡ್ ರಾತ್ರಿ ಮಲಗಬೇಕಾದ್ರೂ ಕೂಡ ಮಲಗೋ ಮುಂಚೆ ನೀವು ಫೇಸ್ ವಾಶ್ ಮಾಡಿ ಮಲಗೋದ್ರಿಂದ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ದೂರ ಆಗುತ್ತೆ. ಆ್ಯಂಡ್ ರಾತ್ರಿ ಹೊತ್ತು ಫೇಸ್ ವಾಶ್ ಮಾಡಾದ್ಮೇಲೆ ಒಂದು ನೈಟ್ ಕ್ರೀಮನ್ನು ಹಚ್ಚಿ ಮಲ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಏನೇ ಇದ್ರೂ ಕೂಡ, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಇರ್ಬೋದು, ಸ್ಕಾರ್ಸ್ ಇರ್ಬೋದು, and whatever it may be, ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಮಿನ್ ನಿಮ್ಮ ತ್ವಚೆಯ ಮೇಲಿದ್ದರೆ ಆ ನೈಟ್ ಕ್ರೀಮಿಂದ ಸಾಲ್ವ್ ಮಾಡ್ಕೋಬೋದು. ಸೊ ಆ ನೈಟ್ ಕ್ರೀಮ್ ಏನಪ್ಪ ಅಂತಂದರೆ ಆಚೆ ಸಿಗುವಂಥ ಮಾರ್ಕೆಟಲ್ಲಿ ಸಿಗುವಂಥ ಕೆಮಿಕಲ್ ಇರುವಂಥ ನೈಟ್ ಕ್ರೀಮ್ ಅಂತ ಕೇಳ್ತೀರಾ? ಖಂಡಿತವಾಗ್ಲೂ ಇಲ್ಲ. ಮನೆಯಲ್ಲೇ ಸಿಗುವಂತಹ ಸಿಂಪಲ್ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಒಂದು ನೈಟ್ ಕ್ರೀಮನ್ನು ಪ್ರಿಪೇರ್ ಮಾಡ್ಕೋಬೋದು. ಸೊ ಅದನ್ನು ಹೇಗೆ ಮಾಡೋದು, ಅದನ್ನು ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ, ಬನ್ನಿ. Home made saffron night cream ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕೇಸರಿ, ಆಲೋವೆರಾ ಜೆಲ್, ಬಾದಾಮ್ oil, vitamin E capsule, rose water. So ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಒಂದು Saffron Night Cream ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ನಾವೊಂದು ಟಿಶ್ಯೂ ಪೇಪರ್ ತಗೊಂಡು ಅದರಲ್ಲಿ ನಾವು ತಗೊಂಡಿರುವಂಥ ಕೇಸರಿಯನ್ನು ಹಾಕೊಳ್ಳೋಣ. ಸೊ ಕಂಪ್ಲೀಟ್ ಕೇಸರಿನ ಹಾಕೊಂಡು ಇದನ್ನ ನಾವಿವಾಗ ಒಂದು ತವಾ ಮೇಲೆ ಸ್ವಲ್ಪ ಬಿಸಿ ಆಗೋಂಗೆ, ಉಗುರು ಬೆಚ್ಚ ಬಿಸಿ ಆಗೋಂಗೆ ಬಿಸಿ ಮಾಡ್ಕೊಳ್ಳೋಣ. ಸೊ ಈ ರೀತಿ ಇದನ್ನ ಹಿಂಗೆ ಫೋಲ್ಡ್ ಮಾಡಿ, because ಅದು ತವಾ ಮೇಲೆ ಬಿದ್ದರೆ ಅದು ಸೀದೋಗುತ್ತೆ, ಬ್ಲ್ಯಾಕ್ ಆಗೋಗುತ್ತೆ. ಆದ್ರಿಂದ ಈ ಟಿಶ್ಯೂ ಯೂಸಿಂದ ನಾವು ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ತವಾ ಮೇಲೆ ಸ್ವಲ್ಪ ಬಿಸಿ ಆದರೆ ಸಾಕು, ಟಿಶ್ಯೂ ಪೇಪರ್ ನೀವು ಮುಟ್ಟೋ ಥರ ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಏನು ಬಿಸಿ ಬೇಡ. ಸೊ ಬಿಸಿ ಮಾಡೋದೇನಕ್ಕೆ ಅಂತಂದರೆ ಅದು ಸ್ವಲ್ಪ ಬಿಸಿ ಆದರೆ ಅದರಲ್ಲಿರೋ ಸತ್ವಗಳೆಲ್ಲ ನಮ್ಮ ಕ್ರೀಮಿಗೆ ಕಂಪ್ಲೀಟಾಗಿ ಅದು ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಅದು ಅರೋಮಾ ಕೂಡ ಅದು ಬಿಡೋದ್ರಿಂದ ನಮ್ಮ ಕ್ರೀಮ್ ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ ಅಂತ. ಈಗ ಕೇಸರಿ ಬಿಸಿ ಆಗಿದೆ, ಇದನ್ನ ಇವಾಗ ನಾವು ತಗೊಂಡು ಒಂದು ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ Saffron Night Cream ಮಾಡೋದಕ್ಕೆ ಬಿಸಿಯಾಗಿರುವಂಥ ಸ್ಯಾಫ್ರಾನನ್ನು ನಾವಿವಾಗ ಒಂದು ಕಪ್ಗೆ ಹಾಕೊಳ್ಳೋಣ. ಬೇರೆ ಏನೂ ಮಾಡೋ ಅವಶ್ಯಕತೆ ಇಲ್ಲ, ಪುಡಿ ಮಾಡೋದಾಗಿರ್ಬೋದು, ಏನು ಬಿಸಿ ಮಾಡಿದ್ದೀವಲ್ಲ ಆಲ್ರೆಡಿ ಅದನ್ನು. ಸೊ ಅದೇ ಪುಡಿ ಆಗುತ್ತೆ, ಅದೇ ಮೆಲ್ಟ್ ಆಗುತ್ತೆ ಆ್ಯಕ್ಚುಲಿ ಕ್ರೀಮ್ ಜೊತೆ. ಸೊ ಈ ರೀತಿ ಸ್ಯಾಫ್ರಾನನ್ನು ಹಾಕ್ಕೊಂಡು ಸೊ ಸ್ಯಾಫ್ರಾನ್ ಹಾಕಾಗಿದೆ. ಇದಕ್ಕೆ ನಾವಿವಾಗ ಎರಡು ಸ್ಪೂನಷ್ಟು ಆಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಆಗಲೇ ಹೇಳಿದೆ ಆಲೋವೆರಾ ಜೆಲ್ಲಲ್ಲಿ vitamin A, vitamin C, vitamin E ಎಲ್ಲ ಇದೆ ಅಂತ. ಸೊ ನೆಕ್ಸ್ಟು ನಾವು ಒಂದು ಸ್ಪೂನ್ ಬಾದಾಮ್ ಆಯಿಲನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದು ಕೂಡ ನಮ್ಮ ಸ್ಕಿನ್ಗೆ ಗ್ಲೋ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದಕ್ಕೆ ಇವಾಗ ಸ್ಯಾಫ್ರಾನ್ ಹಾಕಾಗಿದೆ, ಅಲೋವೆರಾ ಜೆಲ್ ಆಗಿದೆ, ಬಾದಾಮ್ ಆಯಿಲ್ ಹಾಕಾಗಿದೆ. ಈಗ ಇದಕ್ಕೆ ನಾವು ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕೊಳ್ಳೋಣ. ಇದು ಈಸಿಯಾಗಿ ನಿಮಗೆ ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ. ಸೊ ವಿಟಮಿನ್ ಇ ಅನ್ನೋದು ನಮ್ಮ ಸ್ಕಿನ್ನಿಗೆ ತುಂಬ ಬೇಕಾಗಿರುವಂಥ ವಿಟಮಿನ್ನು. ಸೊ ಇದು ಕಂಪ್ಲೀಟಾಗಿ ಈ ಕ್ಯಾಪ್ಸುಲಿಂದ ನಮಗೆ ಸಿಗುತ್ತೆ. ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಯೂಶಲಿ ವಿಟಮಿನ್ ಇ ಬೇವಿನ ಎಲೆಯಲ್ಲಿರುತ್ತೆ. ಸೊ ಎರಡರಿಂದ ಮೂರು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕೊಂಡಿದ್ದೀವಿ. ಫೈನಲ್ ಆಗಿ ನಾವಿವಾಗ ಸ್ವಲ್ಪ ರೋಸ್ ವಾಟರನ್ನು ಹಾಕೊಳ್ಳೋಣ. ಜಸ್ಟ್ ಒಂದು ಸ್ಪೂನ್ ಸಾಕು. ಸೊ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಾಗಿದೆ. ಇದನ್ನು ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಎಲ್ಲ ನಾವೇನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಕಂಪ್ಲೀಟಾಗಿ ಮಿಕ್ಸ್ ಆಗಿ ಒಂದು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ಒಂದು ಮಾಯ್ಶ್ಚರೈಸರ್ ಏನು ಬರುತ್ತೆ ಆ ರೈ ಆ ರೀತಿ ಆ ಕನ್ಸಿಸ್ಟೆನ್ಸಿಗೆ ಬರಬೇಕು. ಆ್ಯಂಡ್ ಆ ಸ್ಯಾಫ್ರಾನ್ ಏನು ಹಾಕಿದ್ದೀವಿ ಕೇಸರಿ, ಅದು ಕೂಡ ಕಂಪ್ಲೀಟಾಗಿ ಮೆಲ್ಟ್ ಆಗಿ ನೋಡಿ ನೀವು ನೋಡ್ಬೋದು ಕಲರ್ ಚೇಂಜ್ ಆಗ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಸ್ಯಾಫ್ರಾನ್ ನೈಟ್ ಕ್ರೀಮನ್ನು ಹೇಗೆ ಮಾಡೋದು ಅಂತ ಖಂಡಿತವಾಗ್ಲೂ ನೀವು ಸಹ ಟ್ರೈ ಮಾಡಿ. ಪಿಗ್ಮೆಂಟೇಷನ್ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ದೂರ ಮಾಡುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಅನ್ಈವನ್ ಸ್ಕಿನ್ ಟೋನ್ ಇದ್ದರೆ ಅದು ಕೂಡ ಹೋಗುತ್ತೆ. ಆ್ಯಂಡ್ ನೀವು ಕತ್ತಿಗೂ ಸಹ ಹಚ್ಚಬೇಕಾಗುತ್ತೆ, because ನೀವು ಬರೀ ಫೇಸಿನ ಮಾತ್ರ ಕಾನ್ಸಂಟ್ರೇಟ್ ಮಾಡಿ ಕತ್ತು ಹಾಗೆ ಬಿಡೋದ್ರಿಂದ ಅನ್ಈವನ್ ಸ್ಕಿನ್ ಟೋನ್ ಆಗುತ್ತೆ, ಕತ್ತು ಬ್ಲ್ಯಾಕ್ ಆಗೇ ಇರುತ್ತೆ, ಫೇಸ್ ಮಾತ್ರ ವೈಟ್ ಆಗ್ತಾ ಹೋಗುತ್ತೆ. ಸೊ ಆ ರೀತಿ ಆಗಬಾರ್ದು ಅಂದರೆ ನೀವು ಫೇಸಿಗೆ ಏನು ಮಾಡ್ತೀರೋ ಅದನ್ನು ನೀವು ಕತ್ತಿಗೂ ಹಾಗೆ ಮಾಡೋದ್ರಿಂದ ಸೊ ಸೇಮ್ ರಿಸಲ್ಟನ್ನು ಕೊಡುತ್ತೆ. ನೀವು ಸಹ ಈ ಸಿಂಪಲ್ ಆದ ಹೋಮ್ ರೆಮಿಡಿಯನ್ನು ಟ್ರೈ ಮಾಡಿ. ಮತ್ತಷ್ಟು ಹೋಮ್ ರೆಮಿಡಿನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV, ಉತ್ತಮ ಜೀವನ ಶೈಲಿಗಾಗಿ.